ಹೊಸದುರ್ಗ ತಾಲೂಕಿನ ಕಬ್ಬಳ ಗ್ರಾಮದ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಿ ದುಂಡಿ ಉತ್ಸವ ನಾನಾ ಜಾನಪದ ಕಲಾಮೇಳದೊಂದಿಗೆ ಭಾನುವಾರ ವಿಜೃಂಭಣೆಯಿಂದ ಜರುಗಿದೆ. ಉತ್ಸವದಲ್ಲಿ ವೀರಗಾಸೆ, ಚಂಡೆ, ತಮಟೆ ವಾದ್ಯ, ಕಹಳೆ, ಡೊಳ್ಳು ಕುಣಿತ, ಚಿಟ್ಟೆ ಮೇಳ, ನಾದಸ್ವರ, ಮಹಿಳಾ ವೀರಗಾಸೆ, ಗೊಂಬೆ ಕುಣಿತ ಸೇರಿದಂತೆ ನಾನಾ ಭಾಗಗಳಿಂದ ಭಾಗವಹಿಸಿದ್ದ ಭಜನಾ ಕಲಾವಿದರೊಂದಿಗೆ ವಿಜೃಂಭಣೆಯಿಂದ ನಡೆಯಿತು.
ಹೊಸದುರ್ಗ ತಾಲೂಕಿನ ಕಬ್ಬಳ ಗ್ರಾಮದ ಶ್ರೀ ಪಾಂಡುರಂಗ ರುಕ್ಮಿಣಿದೇವಿ ದಿಂಡಿ ಉತ್ಸವ ನಾನಾ ಜಾನಪದ ಕಲಾಮೇಳಗಳೊಂದಿಗೆ ಭಾನುವಾರ ವಿಜೃಂಭಣೆಯಿಂದ ಜರುಗಿತು. ಉತ್ಸವದಲ್ಲಿ ವೀರಗಾಸೆ, ಚಂಡೆ, ತಮಟೆ ವಾದ್ಯ, ಕಹಳೆ, ಡೊಳ್ಳು ಕುಣಿತ, ಚಿಟ್ಟೆ ಮೇಳ, ನಾದಸ್ವರ, ಮಹಿಳಾ ವೀರಗಾಸೆ, ಗೊಂಬೆ ಕುಣಿತ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಭಾಗವಹಿಸಿದ್ದ ಭಜನಾ ಕಲಾವಿದರುಗಳೊಂದಿಗೆ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಿಯ ದೇವರ ಮೂರ್ತಿಗಳನ್ನು ಸಾರೋಟು ರಥದಲ್ಲಿ ಕುಳ್ಳಿರಿಸಿ ಅಪಾರ ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ಗ್ರಾಮದ ರಾಜಬೀದಿಗಳಲ್ಲಿ ಭಕ್ತಿ ಪ್ರಧಾನ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಉತ್ಸವದ ಅಂಗವಾಗಿ ಶನಿವಾರ ರಾತ್ರಿ ಗ್ರಾಮ ದೇವತೆ ಕತ್ತಿಕಾಲಂಬ ದೇವಿ, ಮಹಾತಂಗಿ ದೇವಿ, ಆಜುಬಾಜು ಗ್ರಾಮಗಳಾದ ಹೊಸಹಟ್ಟಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ, ಮಲ್ಲೇನಹಳ್ಳಿ ಗ್ರಾಮದ ಶ್ರೀ ತಿರುಮಲೇಶ್ವರ ಸ್ವಾಮಿ, ಬೊಮ್ಮೇನಹಳ್ಳಿಯ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ, ಕರಿಯಮ್ಮ ದೇವಿ ದೇವರುಗಳ ಪುರಪ್ರಧಾನ ಉತ್ಸವ ಜರುಗಿತು. ಹಾಗೂ ರಾತ್ರಿ ಇಡೀ ಹೋಮ ಹವನ ಸೇರಿದಂತೆ ನಾನಾ ಧಾರ್ಮಿಕ ಪೂಜೆಗಳು ಹಾಗೂ ಅನ್ನ ಸಂತರ್ಪಣೆ ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು. ಎಸ್ ವೇದಮೂರ್ತಿ, ಹೊಳಲ್ಕೆರೆ.